ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Life at Patikkal Farms YouTube channel. ಮಧ್ಯಾಹ್ನ ಇವಾಗ 3:30 ಆಗ್ತಾ ಬಂತು. ಹಾಗೆ ವ್ಲಾಗನ್ನು ಶುರು ಮಾಡಿದ್ದೀನಿ. ನನ್ನ ಬ್ಯಾಕ್ಗ್ರೌಂಡಲ್ಲಿ ನೋಡಿದ್ರೆ ದಟ್ಟವಾದ ಮೋಡ ಆಗ್ತಾ ಇದೆ. ಹಾಗೆಯೇ ಈ ಕಡೆ ನೋಡಿದ್ರೆ ಕಣ್ಣು ಹೊಡೆಯೋದಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಬಿಸಿಲಿದೆ. ಸೊ ಸದ್ಯದ ಸಿಚುವೇಶನ್ ಈ ಥರ ಇದೆ ಇವತ್ತಿಂದು. ಹಾಗೆಯೇ ಕರಾವಳಿಯಲ್ಲಿ ಮೇ ಮಿಡ್ ವೀಕಿಂದ ಮಳೆ ಆಗೋ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಹಾಗೆಯೇ ಇವಾಗ ಗೊಬ್ಬರ ಕೊಡೋ ಕೆಲಸ ಕೂಡ ನಡೀತಾ ಇದೆ ಅಲ್ವಾ, ಅದಕ್ಕೋಸ್ಕರ ಮಳೆ ಸ್ವಲ್ಪ ಬಂದರೆ ಸ್ವಲ್ಪ ಹೆಲ್ಪ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ನೋಡಬೇಕು. ಇವಾಗ ಸ್ವಲ್ಪ ಬಾಕಿ ಇದೆ ಇನ್ನು. ಸೊ ಅಲ್ಲಿ ಗೊಬ್ಬರ ಕೊಡೋ ಟೈಮ್ಗೆ ಮಳೆ ಬಂದರೆ ಡೈರೆಕ್ಟಾಗಿ ಡೈಲ್ಯೂಟ್ ಮಾಡೋ ಕೆಲಸ ಇಲ್ಲ, ಡೈರೆಕ್ಟಾಗಿ ಗೊಬ್ಬರವನ್ನು ಕೊಡ್ಬೋದು. ಅದಕ್ಕೋಸ್ಕರ ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಬಟ್ ಮೇ ತಿಂಗಳಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಕಾಳು ಮೆಣಸಿನ ಬಳ್ಳಿಗಳಿಗೆಲ್ಲ ಫರ್ಟಿಲೈಸರ್ ಕೊಡೋದು. ಅದಕ್ಕೋಸ್ಕರ ಆ ಕೆಲಸನೂ ಇದೆ. ಹಾಗೆಯೇ ಸ್ವಲ್ಪ ಅಡಿಕೆ ಸಿಪ್ಪೆ ಎಲ್ಲ ಇಲ್ಲಿ ಇದೆ, ಇದನ್ನು ತೋಟಕ್ಕೆ ತಗೊಂಡೋಗಿ ಎಲ್ಲಾದರೂ ಒಂದು ಕಡೆ ರಾಶಿ ಹಾಕೋ ಕೆಲಸನೂ ಇದೆ. ಇನ್ನು ಸ್ವಲ್ಪ ನರ್ಸರಿ ಕೆಲಸದ ಕಡೆ ಹೊರಟಿದ್ದೀನಿ. ಹಾಗೆಯೇ ವ್ಲಾಗನ್ನು ಶುರು ಮಾಡೋಣ ಅಂತ ಅಂದ್ಕೊಂಡೆ. ಇವತ್ತು ಸ್ವಲ್ಪ ಗಿಡಗಳನ್ನು ಡೆಲಿವರಿ ಕೊಡೋ ಕೆಲಸನೂ ಇದೆ, ಅದರ ಜೊತೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆಯೇ ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಈ ಕಡೆ ನೋಡಿ ದಟ್ಟವಾದ ಮೋಡ ಕಾಣಿಸ್ತಾ ಇದೆ. ಹಾಗೆಯೇ ನನ್ನ ಬ್ಯಾಕ್ಗ್ರೌಂಡಿಂದ ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇದೆ. ಹಾಗೆಯೇ ನಮ್ಮ ಇಬ್ಬರು ಸಬ್ಸ್ಕ್ರೈಬರ್ಸ್ ಬರ್ತೀನಿ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ಗಿಡಗಳನ್ನು ಪಿಕ್ ಮಾಡಿ ಇಟ್ಟಿದ್ದೀನಿ ಇಲ್ಲಿ. ಇದು ಪನ್ಯೂರ್ 1 ಜಾತಿಯ ಕಡ್ಡಿಗಳನ್ನು ಹಿಪ್ಪಿಲಿಗೆ ಗ್ರಾಫ್ಟ್ ಮಾಡಿರೋದು. ಇದು ಸ್ವಲ್ಪ ಇವಾಗಷ್ಟೇ ಚಿಗುರ್ಕೊಂಡು ರೆಡಿ ಆಗಿದೆ ಅಷ್ಟೇ, 3 ಎಲೆಗಳು ಬರ್ತಾ ಇದೆ ನೋಡಿ. ಈ ಥರ ಟೈಮಲ್ಲಿ ತಗೊಂಡೋದ್ರೆ ಟ್ರಾನ್ಸ್ಪೋರ್ಟಲ್ಲಿ ಸ್ವಲ್ಪ ಈಸಿ ಆಗುತ್ತೆ. ಜಾಸ್ತಿ ಲೆಂತ್ ಬಂದರೆ ಡ್ಯಾಮೇಜ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಇಷ್ಟು ಬಂದಾಗಲೇ ಹೇಳ್ತೀನಿ ನಾನು. ಹಾಗೆಯೇ ಈ ಕಡೆ ನೋಡಿ, ಕೆಲವು ವಾರಗಳ ಹಿಂದೆ ಪ್ಲ್ಯಾಂಟ್ ಮಾಡ್ತಾ ಇದ್ವಿ ಅಲ್ವಾ ಹಿಪ್ಪಿಲಿಯನ್ನು, ಅದು ಇವಾಗ ಚಿಗುರಿ ಚೆನ್ನಾಗಿ ಬರೋದಕ್ಕೆ ಶುರುವಾಗಿದೆ. ಇದು ಇವಾಗಲೇ ಅಲ್ಲ, ತುಂಬ ಟೈಮ್ ಬೇಕಿನ್ನು ಗ್ರಾಫ್ಟ್ ಮಾಡೋದಕ್ಕೆ. ಹಾಗೆಯೇ ಈ ಕಡೆ ಸ್ವಲ್ಪ ಗಿಡಗಳೆಲ್ಲ ಇದೆ, ಇದನ್ನು ಇನ್ನು ಪಿಕ್ ಮಾಡಬೇಕು. ಹಾಗೆಯೇ ಇಲ್ಲೊಂದು ಕಂಬದಲ್ಲೂ ಕೂಡ ನಾವು ನಾಟಿ ಮಾಡಿದ್ದೀವಿ ನೋಡಿ. ಇಲ್ಲಿದ್ದು PVC ಪೈಪಲ್ಲಿ ನಾಟಿ ಮಾಡಿರೋದು. ನಾನು ಬೇರೆ ಬೇರೆ ಕಾಂಬಿನೇಷನಲ್ಲಿ ನಾಟಿ ಮಾಡಿದ್ದೀನಿ, ಅಂದರೆ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ಫ್ಯೂಚರಲ್ಲಿ ನೋಡೋಣ ಅಂತ. ಏನಕ್ಕಂದರೆ ಇದರಲ್ಲಿ ಡಬಲ್ ಗ್ರಾಫ್ಟಿಂಗ್ ಇದೆ, ಅದರಲ್ಲಿ ಒಂದು ಡಬಲ್ ಗ್ರಾಫ್ಟಿಂಗ್, ಇನ್ನೊಂದು ಸಿಂಗಲ್ ಗ್ರಾಫ್ಟಿಂಗ್. ಹಾಗೆಯೇ ಇದರಲ್ಲಿ ಎರಡು ಕೂಡ ಗ್ರಾಫ್ಟೆಡ್ ಗಿಡಗಳಿದೆ, ನಾರ್ಮಲ್ ಸಿಂಗಲ್ ಗ್ರಾಫ್ಟಿಂಗ್ದು. ಇದರಲ್ಲಿ ಒಂದು ಟಾಪ್ ಶೂಟ್ ಮತ್ತು ಒಂದು ರನ್ನರ್ ಬಳ್ಳಿಯಿಂದ ಮಾಡಿರೋ ಗಿಡ ಇದೆ. ಹಾಗೆಯೇ ಈ ಕಂಬದಲ್ಲಿ ಕಾಳು ಮೆಣಸಿನ ಬೀಜದಿಂದ ಮೊಳಕೆ ಬಂದಿರೋ ಒಂದು ಬಳ್ಳಿ ಇದೆ ನೋಡಿ, ಇವಾಗ ಉದ್ದಕ್ಕೆ ಕಾಣಿಸ್ತಾ ಇರೋದು. ಆ ಕಡೆದು ನಾರ್ಮಲ್ ರನ್ನರ್ ಬಳ್ಳಿ. ಅದು ಸುಮ್ಮನೆ ಚೇಂಜ್ಗಿರಲಿ, ಯಾವ ಥರ ಕಾಣಿಸುತ್ತೆ ಅಥವಾ ರಿಸಲ್ಟ್ ಬರುತ್ತೆ, ಬಳ್ಳಿಗಳು ಯಾವ ಥರ ಬರುತ್ತೆ ಅಂತ ಒಂದು ನೋಡೋದಕ್ಕೋಸ್ಕರ ಈ ಥರ ಮಾಡಿರೋದಷ್ಟೇ. ಇವಾಗ ನೋಡಿ ಕಾಳು ಮೆಣಸಿನ ಗಿಡಗಳನ್ನು ಪಿಕ್ ಮಾಡೋ ಕೆಲಸ ಆಗೋಯ್ತು. ಇವಾಗ ನಮ್ಮ ಸಬ್ಸ್ಕ್ರೈಬರ್ ಆಲ್ರೆಡಿ ಬರ್ತೀನಿ ಅಂತ ಹೇಳಿದ್ದಾರೆ ಸಂಜೆ. ಹಾಗೆ ಇವಾಗ ಚೆನ್ನಾಗಿ ಚಿಗುರಿರೋ ಗಿಡಗಳನ್ನು ಇವಾಗ ಪಿಕ್ ಮಾಡಿ ಇಟ್ಟಿದ್ದೀನಿ. ಅರೌಂಡ್ ಒಂದು 350 ಗಿಡಗಳಿದೆ ಇದರಲ್ಲಿ ಟೋಟಲಾಗಿ.
ಸಂಜೆ ಆಗ್ತಿದ್ದಂಗೆ ಇನ್ನೊಂದು ರೌಂಡು ಚಿಕ್ಕದಾಗಿರೋ ಒಂದು ಸುಡುಮಣ್ಣನ್ನು ತಯಾರು ಮಾಡಿದ್ವಿ. ಅದಕ್ಕೆ ಇವಾಗ ಬೆಂಕಿಯನ್ನು ಕೊಟ್ಟಾಯಿತು. ಹಾಗೆಯೇ ಈ ವ್ಲಾಗನ್ನು ನಾಳೆ ಕಂಟಿನ್ಯೂ ಮಾಡ್ತೀನಿ, ತಪ್ಪದೇ ನೋಡಿ. ನಾಳೆ ಸಿಗೋಣ.
ಸ್ನೇಹಿತರೆ, ಇವಾಗ ಮರುದಿನ ಬೆಳಿಗ್ಗೆ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ನೋಡ್ಕೊಂಬರೋಣ. ಬೆಳಿಗ್ಗೆ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ತೋಟದ ಕಡೆ ಹೊರಟಿದ್ದೀನಿ. ಹಾಗೆಯೇ ಇರಿಗೇಷನ್ ಕೂಡ ಶುರು ಮಾಡಬೇಕಿತ್ತು. 2 ಶಿಫ್ಟ್ ಇವಾಗ ಕಂಪ್ಲೀಟ್ ಮಾಡಬೇಕು. ಹಾಗೆಯೇ ಸ್ವಲ್ಪ ನರ್ಸರಿಗೆಲ್ಲ ನೀರು ಹಾಕೋ ಕೆಲಸ ಇದೆ, ಅದನ್ನೆಲ್ಲ ಮಾಡಿಕೊಂಡು ಇರಿಗೇಷನ್ನ ಶುರು ಮಾಡಬೇಕು. ಹಾಗೆಯೇ ಕೆಲವೊಂದು ಕೆಲಸಗಳೆಲ್ಲ ಬಾಕಿ ಇದೆ, ಹಾಗೆಯೇ ಕೆಲವೊಂದು ಮಾಡಬೇಕು ಇವತ್ತು. ಸೊ ಏನೆಲ್ಲ ಅಂತ ಖಂಡಿತವಾಗ್ಲೂ ಈ ಬ್ಲಾಗಲ್ಲಿ ಮೆನ್ಷನ್ ಮಾಡ್ತೀನಿ, ಬನ್ನಿ ನನ್ನ ಜೊತೆ. ಸುಡುಮಣ್ಣಿಗೆ ಬೆಂಕಿ ಹಾಕಿರೋದು ಆಲ್ಮೋಸ್ಟ್ ಇವಾಗೆಲ್ಲ ಹೊತ್ತಿ ಉರಿದಿದೆ. ಸೊ ಹಂಗೆ ವಿಷಯ ಏನಂದರೆ, ನಾವು ಅಡಿಕೆ ಸಿಪ್ಪೆ ಹಾಗೆಯೇ ಹಳೆ ಕಟ್ಟಿಗೆ ತುಂಡುಗಳೆಲ್ಲ ಇರುತ್ತಲ್ವ, ಸೊ ಅದನ್ನು ಹಾಕಿ ಕೆಂಪು ಮಣ್ಣನ್ನು ಹಾಕಿದ್ವಿ. ಹಾಗೆಯೇ ಇಲ್ಲಿ ನೋಡಿ ಅಡಿಕೆ ಸಿಪ್ಪೆ ಇದೆ ಇನ್ನು. ಸೊ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಪ್ರತಿ ಬಾರಿನೂ ಅರೌಂಡ್ ಒಂದು 10ರಿಂದ 12 ಬುಟ್ಟಿ ಆಗುವಷ್ಟು ಮಣ್ಣನ್ನು ಹಾಕಿ ಸ್ವಲ್ಪ ಕಟ್ಟಿಗೆಯನ್ನೆಲ್ಲ ಹಾಕಿ ಸುಡ್ತಾ ಇದ್ದೀವಿ. ಇಲ್ಲಾಂದರೆ ಕಳೆದ ಬಾರಿ ಅಡಿಕೆ ಸಿಪ್ಪೆಯನ್ನೆಲ್ಲ ತೋಟಕ್ಕೆ ಸಾಗಿಸಿ ಒಂದು ವರ್ಷದ ನಂತರ ಹಾಕ್ತಾ ಇದ್ವಿ. ಬಟ್ ಅದು ಸಾಗಾಟ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಸುತ್ತೆ, ಅದಕ್ಕೋಸ್ಕರ ಈ ಪ್ಲ್ಯಾನನ್ನು ಮಾಡಿರೋದು.
ಸುಡುಮಣ್ಣಿಗೆ ಹಾಕೋದಕ್ಕೆ ಅಂತ ಇವಾಗ ಇಲ್ಲಿ ಅಡಿಕೆ ಸಿಪ್ಪೆಯನ್ನು ಈ ಥರ ತೊಗೊಂಡು ಹೋಗ್ತಾ ಇದ್ದೀನಿ. ಟಬ್ಬಲ್ಲಿ ತೊಗೊಂಡು ಹೋಗೋದಕ್ಕಂತ ಹೊರಟೆ, ಬಟ್ ಆಮೇಲೆ ಅನ್ನಿಸ್ತು ಟಬ್ಬಲ್ಲಿ ತೊಗೊಂಡು ಹೋಗೋದಕ್ಕೆ ತುಂಬ ಟೈಮ್ ಹಿಡಿಸುತ್ತೆ ಅಂತ. ಅದಕ್ಕೋಸ್ಕರ ಏನು ಮಾಡಿದೆ ಅಂತ ಹೇಳಿದ್ರೆ, ಚಿಕ್ಕದಾಗಿರೋ ಒಂದು ಶೇಡ್ ನೆಟ್ಟನ್ನು ತೊಗೊಂಬಂದು ಅದರಲ್ಲಿ ಸ್ಪ್ರೆಡ್ ಮಾಡಿ ಅದಕ್ಕೆ ಅಡಿಕೆ ಸಿಪ್ಪೆಯನ್ನು ಹಾಕಿದೆ. ಆವಾಗ 4ರಿಂದ 5 ಬುಟ್ಟಿ ಆಗುವಷ್ಟು ಅಡಿಕೆ ಸಿಪ್ಪೆಯನ್ನು ಒಂದೇ ಬಾರಿ ತೊಗೊಂಡು ಹೋಗೋದಕ್ಕಾಗುತ್ತೆ ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ತುಂಬ ಟೈಮ್ ಹಿಡಿಸುತ್ತಲ್ವ ಇಷ್ಟನ್ನು ತೊಗೊಂಡು ಹೋಗೋದಕ್ಕೆ. ಸಂಡೇ ಆಗಿದ್ದರಿಂದ ವರ್ಕರ್ಸ್ ಕೂಡ ಯಾರೂ ಇರಲಿಲ್ಲ. ಅಷ್ಟರಲ್ಲಿ ಅಪ್ಪ ಕೂಡ ಬಂದರು. ಅದಕ್ಕೋಸ್ಕರ ಶೇಡ್ ನೆಟ್ಗೆ ಸ್ವಲ್ಪ ಜಾಸ್ತಿ ಹಾಕಿ ಅಡಿಕೆ ಸಿಪ್ಪೆಯನ್ನು ಹಾಕಿದೆ. ಆವಾಗ ತಗೊಂಡೋಗೋದಕ್ಕೆ ಇಬ್ಬರಿಗೆ ಸ್ವಲ್ಪ ಜಾಸ್ತಿಯಾಗಿ ಕ್ಯಾರಿ ಮಾಡ್ಬೋದಲ್ವ, ಅದಕ್ಕೋಸ್ಕರ ನೋಡಿ ಇಲ್ಲಿ ಇವಾಗ 7ರಿಂದ 8 ಹೊರೆ ಆಗುವಷ್ಟು ಅಡಿಕೆ ಸಿಪ್ಪೆಯನ್ನು ಒಂದೇ ಬಾರಿ ತಗೊಂಡೋದ್ರೆ ಹೆಲ್ಪ್ ಆಗುತ್ತೆ. ಹಾಗೆಯೇ ಅದನ್ನು ಇವಾಗ ನೋಡಿ ಸುಡುಮಣ್ಣು ತಯಾರು ಮಾಡೋ ಜಾಗಕ್ಕೆ ತಗೊಂಡು ಬಂದು ಹಾಕಾಯಿತು. ಹಾಗೆಯೇ ಸಿಹಿಗೆಣಸಿನ ಬಳ್ಳಿಗಳಂತೂ ಸಿಕ್ಕಾಪಟ್ಟೆ ಸ್ಪ್ರೆಡ್ ಆಗ್ತಾ ಇತ್ತು. ಸಿಹಿಗೆಣಸಂತೂ ತುಂಬಾ ಕಡಿಮೆ ಅಥವಾ ಆಗೋದಕ್ಕೆ ಶುರು ಆಗಿರಲಿಲ್ಲ, ಏನಕ್ಕೂ ಗೊತ್ತಿಲ್ಲ, ತುಂಬಾ ಬಳ್ಳಿ ತುಂಬಾ ಸ್ಪ್ರೆಡ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಆ ಬಳ್ಳಿಗಳನ್ನು ಕೂಡ ಸುಡುಮಣ್ಣಿಗೆ ಹಾಕಿದೆ. ಇನ್ನು ಕೆಂಪು ಮಣ್ಣನ್ನು ಹಾಕೋ ಕೆಲಸ ಇದೆ. ಕೆಂಪು ಮಣ್ಣು ಅರೌಂಡ್ ಒಂದು 12 ಬುಟ್ಟಿ ಆಗುವಷ್ಟು ಕೆಂಪು ಮಣ್ಣನ್ನು ಇವಾಗ ತಯಾರು ಮಾಡ್ತಾ ಇರೋ ಸುಡುಮಣ್ಣಿಗೆ ಹಾಕಿದ್ದೀವಿ. ಹಾಗೆಯೇ ಕೆಳಗಡೆ ಸೋಗೆ ಕೂಡ ಹಾಕಿದ್ದೀವಿ. ಹಾಗೆಯೇ ಸ್ವಲ್ಪ ಕಟ್ಟಿಗೆ ಎಲ್ಲ ಇತ್ತು, ಅದನ್ನು ಕೂಡ ಬೇಸಿಗೆ ಹಾಕಿಬಿಟ್ಟು ಅದರ ಮೇಲ್ಗಡೆಗೆ ಅಡಿಕೆ ಸಿಪ್ಪೆಯನ್ನು ಹಾಕಿರೋದು. ಇವಾಗ ಅದರ ಮೇಲ್ಗಡೆಯಿಂದ ಇವಾಗ ಸಿಹಿಗೆಣಸಿನ ಬಳ್ಳಿ ಇದೆ ಅಲ್ವಾ, ಅದು ಸ್ವಲ್ಪ ಬಿಸಿ ಕಡಿಮೆ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಪಕ್ಕದಲ್ಲಿ ನರ್ಸರಿ ಕೂಡ ಇತ್ತು, ಆ ಉದ್ದೇಶದಿಂದ ಹಾಕಿರೋದು. ಹಾಗೆಯೇ ಅದರ ಮೇಲ್ಗಡೆಗೆ ಇವಾಗ ಕೆಂಪು ಮಣ್ಣನ್ನು ಹಾಕ್ತಾ ಇದ್ದೀನಿ. ಅರೌಂಡ್ ಒಂದು 13 ಬುಟ್ಟಿ ಆಗುವಷ್ಟು ಕೆಂಪು ಮಣ್ಣನ್ನು ಹಾಕ್ತೆ ಅಂತ ಅನ್ನಿಸ್ತೆ. ಎಕ್ಸಾಕ್ಟ್ ನಂಬರ್ ಗೊತ್ತಿಲ್ಲ, ಬಟ್ ಎಷ್ಟು ಕ್ವಾಂಟಿಟಿಗೆ ಅಷ್ಟು ಖಂಡಿತವಾಗ್ಲೂ ಸಾಕಾಗುತ್ತೆ ಅಂತ ಅನ್ನಿಸ್ತು. ಸಂಜೆ ಆಗ್ತಾ ಇದ್ದಂಗೆ ಸುಡುಮಣ್ಣಿಗೆ ಬೆಂಕಿ ಕೂಡ ಕೊಟ್ಟಾಯಿತು. ಒಣಗಿರೋ ಕಟ್ಟಿಗೆಯನ್ನೆಲ್ಲ ಅಡಿಕೆ ಸಿಪ್ಪೆಯಿಂದ ಕವರ್ ಮಾಡಿದ್ವಿ. ಅದಕ್ಕೋಸ್ಕರ ಜಾಸ್ತಿಯಾಗಿ ಬೆಂಕಿಯ ಜ್ವಾಲೆ ಹೊರಗಡೆ ಬರ್ತಾ ಇರಲಿಲ್ಲ. ಒಂದು ರಾತ್ರಿಯಲ್ಲಿ ಬೆಂಕಿ ಚೆನ್ನಾಗಿ ಹೊತ್ತಿ ಉರಿದು ಇವಾಗ ನೋಡಿ ಈ ಸ್ಟೇಜಲ್ಲಿದೆ ಸುಡುಮಣ್ಣು. ಇದು ಆ್ಯಕ್ಚುಲಿ ಎರಡನೇ ಸುಡುಮಣ್ಣು ತಯಾರು ಮಾಡಿರೋದು. ನೋಡಿ ಶುರುವಿಂದು ಇಲ್ಲಿದೆ. ಇವಾಗ ನೋಡಿ ಈ ಥರ ಮಿಕ್ಸ್ಚರ್ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಕೇವಲ ಅಡಿಕೆ ಸಿಪ್ಪೆ ಮಾತ್ರ ಅಲ್ಲ, ಹಾಗೆಯೇ ಬಿದ್ದೋಗಿರೋ ಮರಗಳು, ಹಾಗೆಯೇ ಸೋಗೆ ಪ್ರತಿಯೊಂದನ್ನು ಕೂಡ ಆ್ಯಡ್ ಮಾಡಿದ್ದೀವಿ. ಅದರ ಜೊತೆ ಕೆಂಪು ಮಣ್ಣನ್ನು ಹಾಕಿರೋದು. ಅರೌಂಡ್ ಒಂದು 15 ಬುಟ್ಟಿ ಆಗುವಷ್ಟು ಕೆಂಪು ಮಣ್ಣನ್ನು ಒಂದು ಸುಡು ಮಣ್ಣಿಗೆ ಹಾಕಿದ್ದೀವಿ. ಇದು ಸ್ವಲ್ಪ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಒಂದು 20 ಬುಟ್ಟಿ ಆಗುವಷ್ಟು ಸುಡು ಮಣ್ಣನ್ನು ಹಾಕಿದ್ವಿ. ಸ್ವಲ್ಪ ಅರ್ಜೆನ್ಸಿನಲ್ಲಿ ಬೇರೆ ಕೆಲಸಕ್ಕಿಂತ ಇದಕ್ಕೆ ಫಸ್ಟ್ ಪ್ರಿಯಾರಿಟಿ ಕೊಟ್ಟಿದ್ದು ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ಕರಾವಳಿಯಲ್ಲಿ ಮಳೆ ಬರೋದಕ್ಕೆ ಶುರುವಾಗಿದೆ ಅಲ್ಲಲ್ಲಿ, ಬಟ್ ನಮ್ಮಲ್ಲಿ ಇನ್ನೂ ಬಂದಿಲ್ಲ, ಬಟ್ ಬರ್ಬೋದು. ಅದಕ್ಕಿಂತ ಮುಂಚೆ ಇದು ಕಂಪ್ಲೀಟ್ ಆಗಬೇಕು, ಇಲ್ಲಾಂದರೆ ಒದ್ದೆ ಆಗಿಬಿಟ್ರೆ ಬೆಂಕಿ ಹತ್ತಲ್ಲ ಅಲ್ವಾ, ಅದಕ್ಕೋಸ್ಕರ. ಇನ್ನು ಇದನ್ನು ಇವಾಗಲೇ ಹಾಕಲ್ಲ, ಗೋಣಿ ಚೀಲದಲ್ಲಿ ತುಂಬಿ ತೋಟದಲ್ಲಿ ತಗೊಂಡೋಗಿಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ ಕೆಲವೊಂದು ಪ್ಲಾಟ್ಗಳಿಗೆ ಆಲ್ರೆಡಿ ಹಾಕಾಗಿದೆ. ಸೊ ನೆಕ್ಸ್ಟ್ ಇನ್ನು ಸ್ವಲ್ಪ ಮಳೆ ಬರೋದಕ್ಕೆ ಶುರುವಾದಾಗ ಹಾಕ್ತೀವಿ. ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಇವತ್ತಿನ ದಿನ ಅಂತೂ ಕಂಪ್ಲೀಟಾಗಿ ನರ್ಸರಿ ಕೆಲಸದಲ್ಲಿ ಕಂಟಿನ್ಯೂ ಆಗಿದ್ವಿ ಅಂತಲೇ ಹೇಳ್ಬೋದು. ಸ್ವಲ್ಪ ಗಿಡಗಳು ತಯಾರಾಗಿರೋದನ್ನು ಶಿಫ್ಟ್ ಮಾಡಿದ್ವಿ, ಅಂದರೆ ಗ್ರಾಫ್ಟಿಂಗ್ ಮಾಡಿರೋದನ್ನು. ಏನಕ್ಕೆ ಅಂತ ಹೇಳಿದ್ರೆ ಕೆಲವೊಂದು ಜಾಗದಲ್ಲಿ ಬಸವನ ಹುಳದ ಕಾಟ ಜಾಸ್ತಿ ಆಗೇ ಇರುತ್ತೆ ಮಳೆಗಾಲದಲ್ಲಿ, ಅದಕ್ಕೋಸ್ಕರ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ವಿ. ಹಾಗೆಯೇ ಸ್ವಲ್ಪ ಹಿಪ್ಪಲಿ ಗಿಡಗಳು ಬೇರೆ ಬಂದಿರೋದೆಲ್ಲ ಇತ್ತು, ಅದನ್ನು ಇನ್ನೊಂದು ಕಡೆಗೆ ಶಿಫ್ಟ್ ಮಾಡಿದ್ವಿ. ಆವಾಗ ಇನ್ನು ತಿರ್ಗಾ ಮಣ್ಣು ತುಂಬಿ ಪ್ಲಾಸ್ಟಿಕ್ ಕವರ್ಗಳಲ್ಲಿ ನಾಟಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತಲ್ವ. ಹಾಗೆಯೇ ತುಂಬಾ ಗಿಡಗಳು ಇನ್ನು ರೀಪ್ಲಾಂಟ್ ಮಾಡೋದಕ್ಕೂ ಇದೆ, ಅದಕ್ಕೋಸ್ಕರ ಆ ಕೆಲಸವನ್ನು ಕಂಟಿನ್ಯೂ ಮಾಡಬೇಕು. ಹಾಗೆಯೇ ಚೆನ್ನಾಗಿ ಬೇರು ಬಂದಿರೋ ಗಿಡಗಳನ್ನ ಈ ಥರ ಸಪ್ರೇಟಾಗಿ ಇಡ್ತಾ ಇದ್ದೀನಿ. ಸ್ವಲ್ಪ ಓಪನ್ ಸ್ಪೇಸ್ಗೆ ಇಟ್ಟರೆ ಬೇಗನೆ ಬೆಳವಣಿಗೆ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಕಳೆದ ಒಂದು ವಾರದಲ್ಲಿ ಸ್ವಲ್ಪ ಕಾಳುಮೆಣಸಿನ ಗಿಡಗಳನ್ನು ಕೂಡ ಗ್ರಾಫ್ಟಿಂಗ್ ಕೆಲಸ ಕೂಡ ಕಂಪ್ಲೀಟ್ ಆಗಿದೆ. ಸೊ ಅದನ್ನು ಕೂಡ ಇವಾಗ ಇವತ್ತು ಶಿಫ್ಟ್ ಮಾಡೋ ಕೆಲಸ ಇತ್ತು. ಸ್ವಲ್ಪ ಚೆನ್ನಾಗಿ ಬಿಸಿಲಿರೋ ಜಾಗಕ್ಕೆ ಶಿಫ್ಟ್ ಮಾಡ್ತಾ ಇದ್ವಿ. ಅಂದರೆ ಶೇಡ್ ನೆಟ್ನ ಒಳಗಡೆನೇ ಇಡೋದು, ಬಟ್ ಸ್ವಲ್ಪ ಬೆಳಕಿಗೆ ಎಕ್ಸ್ಪೋಜರ್ ಜಾಸ್ತಿ ಇದ್ದರೆ ಬೇಗನೆ ಚಿಗುರುಗಳು ಬರುತ್ತೆ, ಅದಕ್ಕೋಸ್ಕರ. ಸ್ನೇಹಿತರೆ, ಹಾಗಿದ್ರೆ ಈ ಮಾಹಿತಿಯೊಂದಿಗೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನಮಸ್ಕಾರ ಸ್ನೇಹಿತರೆ.